ಗಿಲ್ಲಿನ ಡೈರೆಕ್ಟಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಉಗ್ರ ಮಂಜು ಇಲ್ಲಿ ಎಲ್ಲರಿಗೂ ಕೂಡ ಗೊತ್ತಾಗ್ತಾರಂಥದ್ದು. ಈಗ ಹೊಡೆದಿದ್ದಾನೆ ಕೂಡ ಅಂತಲೇ ಹೇಳ್ಬೋದು. ಚೇರ್ ತೆಗೆದು ಮೊಖದ ಮೇಲೆ ಎಸ್ತಿದ್ದಾನೆ. ಇವನು ಏನು ಅನ್ಕೊಂಡಿದ್ದಾನೆ ಅಂತ ಗೊತ್ತಾಗ್ತದೆ ನಮಗೆ. ಅರ್ಥ ಆಗ್ತದೆ ಒಂದು ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ಇಲ್ಲಿ ಬಿಗ್ ಬಾಸ್ನವರು ಇವ್ರನ್ನ ಗೆಸ್ಟಾಗಿ ಕಳಿಸಿರೋದಕ್ಕಿಂತ ನನ್ನ ಪ್ರಕಾರ ಕಂಟೆಸ್ಟೆಂಟ್ ಆಗಿ ಕಳಿಸಿದ್ದಾರೆ ಮತ್ತೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ನಡ್ಕೊಳ್ಳೋ ರೀತಿಗಳ ಹಾವಭಾವದಲ್ಲಿ ಗೊತ್ತಾಗ್ತದೆ. ಮತ್ತು ಗಿಲ್ಲಿನ ನೇರವಾಗಿ ರಜತ್ ಮತ್ತು ಉಗ್ರ ಮಂಜು ಕೈಯಲ್ಲಿ ಆಗ್ತಿದ್ದವರು ಇವರಿಬ್ಬರು. It's clearly ಈ ಹಿಂದೆನೇ ನಾನು ಎಪಿಸೋಡ್ಗಳಲ್ಲಿ, ನಾನು ಹಿಂದಿನ ಸೀಸನ್ಗಳಲ್ಲಿ ಮಾಡಿದಾಗಲೇ ನಾನು ಹೇಳಿದ್ದೆ, ರಜತ್ ಏನು ಕೈಯಲ್ಲಿ ಆಗ್ತಿದ್ದು ಕಿಸ್ತ ನನ್ನ ಮಗ ಅಂತ. ಅಷ್ಟಿಲ್ಲದೆ ಅಂತ ಜೈಲಿಗೆ ಹೋಗಿ ಬಂದಿದ್ದಲ್ಲ. ಉಗ್ರ ಮಂಜು ಗಿಲ್ಲಿ ಕ್ಲಿಯರ್ಲಿ ಟಾರ್ಗೆಟ್ ಮಾಡ್ತಿದ್ದಾನೆ. ಏನೂ ಮಾಡ್ಲಿಕ್ಕಾಗದೇ ಇರೋಂಥ ಸ್ಥಿತಿಲಿ ಈಗ ಗಿಲ್ಲಿ ಕೂತ್ಬಿಟ್ಟಿದ್ದಾನೆ ಉಗ್ರ ಮಂಜು. ಹಾಗಾಗಿ ಚೇರ್ ತೆಗೆದು ಮೊಖದ ಮೇಲೆ ಗೆಸಿ ಅಂತ ಯಾವ ಗೆಸ್ಟ್ ಮಾಡ್ತಾರೆ? ಈಗ ನಮ್ಮ ಮನೆಗಳಿಗೆ ಗೆಸ್ಟ್ ಬಂದರೆ ಬಂದ ಊಟ ಮಾಡ್ದ ತಿಕಾಂಶ ಹೋದ ಅಂತ ಇರಬೇಕು. ಇವನು ಏಕೈಕಿ ಈ ಥರ ಅಲ್ಲೇ ಲೆವೆಲಿಗೆ ನಡೆಸ್ತಾರೆ ಅಂತಂದರೆ ಇವ್ರಿಗೆ ಎಷ್ಟು ತಿಗಾಕೋಪ ಇರಬೇಕು ಇವರಿಬ್ರಿಗೂ ಅಂತ ಹೇಳಿ ಇಲ್ಲಿ ಗೊತ್ತಾಗ್ತಾರಂಥದ್ದು. ಇದ್ರ ಬಗ್ಗೆ ನೀವೇನಂತೀರಾ? ಗಿಲ್ಲಿನ ಟಾರ್ಗೆಟ್ ಮಾಡ್ತೀರಾ ಅನಿಸ್ತಿದ್ಯಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಮತ್ತಷ್ಟು ವಿಡಿಯೋಗಳೊಂದಿಗೆ.